ಯವ್ವ,
ನಿನ್ ಮುಖ ನೋಡಂಗಾಗದಲ್ಲಪ್ಪ ಲಕ್ಷ್ಮಣ. ಇನ್ನು ನಿನಗೆ ಹಿಂಗ ಎಷ್ಟು ದಿವಸ ಅಂತ ಕಟ್ಟು ಬಡಿತಾರ
ಯವ್ವ, ನೀನ್ ಕಣ್ಣೀರ್ ಹಾಕ್ಬಾರ್ದ. ಇವ್ರು ನನ್ನ ಬೇಕಾದಷ್ಟು ಬಡಿಲಿ, ಬೇಕಾದಷ್ಟು ನನ್ನ ಬಯಸುಲಿ. ಜಪ್ ಅಂತ ಕಣ್ಣೀರ್ ಹಾಕಿದ್ರ ನಾನಿನ್ನ ಮಗನ ಅಲ್ಲವಾ?
ಲಕ್ಷ್ಮಣ. ಇದ್ದೊಬ್ಬ ಮಗ ಹಿಂಗ ಸಂಕಟ ಪಡೋದು ನೋಡಿದ್ರ ದೇವ್ರು ನನಗೆ ಕಣ್ಣು ಮುಚ್ಚಬೇಕಪ್ಪ. ಹಡ್ದ ಹೊಟ್ಟಾಗ ಕಿಚ್ಚಿಟ್ಟಂಗ ಆತಪ್ಪ.
ಯವ್ವ, ನೀನ್ ಕಣ್ಣೀರ್ ಹಾಕ್ಬೇಡವಾ, ಸಮಾಧಾನದಿಂದರು. ಇವ್ರು ನನ್ನ ಬಡಿಯುವುದು, ನನ್ನ ಬಡಿಯುವುದು, ನನ್ನ ಬಟ್ಟಿಗೆ ಕಟ್ಟಿ ಕೆರೆ ಪೊಲೀಸ್ನವ್ರು ಬೆಂಕಿ ಹಚ್ಚಿದ್ದು. ನಿನ್ನ ಆಣಿ ಮಾಡಿ ಹೇಳ್ತೇನವ್ವ, ನನಗೆಲ್ಲಷ್ಟು ನೋವಾಗಿಲ್ಲವ್ವ, ಎಲ್ಲಷ್ಟು ನೋವಾಗಿಲ್ಲ. ಆದ್ರ ನಿನ್ನ ಕಣ್ಣ ಕಣ್ಣೀರ್ ಕಂಡ್ರ ನನಗ್ ಸಾಯೋಟ್ ಸಂಕಟ ಆಕತ್ತವ್ವ, ಸಾಯೋಟ್ ಸಂಕಟ ಆಕತಿ. ನೀನ್ ಕಣ್ಣೀರ್ ಹಾಕ್ಬೇಡವ್ವ, ನೀನ್ ಕಣ್ಣೀರ್ ಹಾಕ್ಬೇಡ.
ಇದನ್ನೆಲ್ಲ ನೋಡೋದಕ್ಕಿಂತ ಆದಷ್ಟು ಲಘುನ ನಾನು ಕಣ್ಣು ಮುಚ್ಚಬೇಕಪ್ಪ.
ಅವ್ವ,
ಲಕ್ಷ್ಮಣ, ಸ್ವಲ್ಪ ಕುಡಿಯಾಕ ನೀರು ಕೊಡ್ಸು.
ನೀರ ಸರಿಯವ್ವ. ಏ ಪೊಲೀಸ್ರ, ಲೇ ಪೊಲೀಸ್ರ, ಲೇ ಪೊಲೀಸ್ರ,
ನೀವು ಒದಿರಿ
ಇಲ್ಲ ಮಾರಾಯ, ಯಾವಾಗ ಒದಿರಿ
ಏ ಪೊಲೀಸ್ರ, ನಮ್ಮವ್ವ ಒಂದ್ ನೀರ್ ಕೊಡ್ರು,
ಅಂದ್ರ ಒದಿರಿದವ್ ನೀನ ಏನಪ್ಪ ಶಿವ?
ಯಾಕಪ್ಪ ಅಯ್ಯಪ್ಪ?
ನಮ್ಮವ್ವ ಒಂದ್ ನೀರ್ ಕೊಡ್ರಲೇ,
ಇದನ್ನ ಸ್ವಲ್ಪ ಸಾವಕಾಶ ಹೇಳು ಹೋಯಪ್ಪ. ಮೊದಲ ಎಡಗೈಯಾಗ ಜೀವ ಹಿಡ್ಕೊಂಡ ಮಕ್ಕೊಂದಿರ್ತವ, ಅಂತಾದ್ರಾಗ ನಮ್ಮನ್ನ ಜಗ್ಗಿ ಹೋದ್ರಿ ಯಾಗ ಕೊಲ್ಲಾಕತ್ತಿ ಹೋಯಪ್ಪ.
ಅಲ್ಲ, ಇದಕ್ಕೂ ಒದರುದ್ರ? ಏ ಪೊಲೀಸ್ರ, ಏ ಪೊಲೀಸ್ರ, ಏ ಅಲ್ಲ, ನಮಗೇನು ಮಾನ ಮರ್ಯಾದೆ? ನಮಗಂತಿ ಮಾನ ಮರ್ಯಾದೆ ಇಲ್ಲ ಬಿಡ. ಈ ಡ್ರೆಸ್ ಕಿಮ್ಮತ್ ಕೊಡು ಮಾರಾಯ, ನೀನು ಕಾಲು ಮುಗಿತವ.
ನಮ್ಮವ್ವ ಒಂದ್ ನೀರ್ ಕೊಡ್ರಿ ಸಾಹೇಬ್ರ.
ಎಷ್ಟು ಚಂದ ಆತ ನೋಡಲೇ ಅದು.
ಮಸ್ತ್.
ಲೇ ಇನ್ನೊಮ್ಮೆ ಅಣ್ಣ ಎಂತ ಹುರುಪ್ ಬರ್ತೈತಿ ಪೊಲೀಸರಿಗೆ.
ಇನ್ನೊಮ್ಮೆ
ಲೇ ಆ ಮುದುಕಿಗೆ ನೀರು ತಂದು ಕೊಡು ಮಗನ.
ಸಾಹೇಬ್ರ.
ಹೋಗ್, ನಿನಗಿಂತ ಸೀನಿಯರ್ ಮಗನಣ್ಣ.
Yes sir.
ಹಾ ಗೋ.
ಈ ಕುಡಿತೇನಪ್ಪ ಶಿವ?
ಸಾಹೇಬ್ರ, ಕಟ್ಟಿ ಹಾಕಿದಿರಲ್ರಿ, ಹೆಂಗ್ ಕುಡಿಬೇಕು ನಾನು?
ಮಂಗ್ಯಾನ ಮಗನ, ಪಾಪ ನಮನಿ ಕಟ್ಟಿ ಹಾಕಿದೆವು, ನೀರ್ ಕುಡಿತೇನೆ ನೀನ್ ಅಂತ ಕೇಳ್ತೀಯ ಮಗನ. ಹೋಗು ಕುಡಿಸಿ ಬರು, ಹೋಗು ಹೋಗು.
Yes sir.
ಹಾ ಹೋಗು.
ನಮ್ಮ ಡ್ಯೂಟಿ ಈಗ ಮುಗಿತ್ರಿ ಸರ್. ಇನ್ನು ಮ್ಯಾಗ ನೀವೇ ಕೊಡ್ಬೇಕ್ರಿ ಸರ್.
ಅಯ್ಯೋ ಪೊಲೀಸ್ ನೌಕರಿ ಮಾಡ್ಬೇಕತ್ತೀರ ಮಗನ, 7 ಗುಂಡಿಗೆ ಬೇಕು.
ಓ
ಏನಲೇ ಅಂಜಬುರುಕ ನನ್ನ ಮಗನ, ಅಂಜುತ್ತೇನಂತ ಒಪ್ಕೋ.
ಹೌದ್ರಿ ಸರ್. ಸಾಹೇಬ್ರು ನೀವಲ್ರಿ, ನಾವು ಸಣ್ಣವ್ರಿ, ನಾವು ಸಣ್ಣವ್ರಿಗೆ ಕುಡಿಸ್ತೇವ, ನೀವು ದೊಡ್ಡವ್ರಿಗೆ ಕುಡಿಸ್ರಿ
ಹಾ ನೀರ್ ಕುಡಿಸೋದು ದೊಡ್ಡ ನಾವ ಮುಂದ ಖೈದಿ ಅವ್ ಖೈದಿ.
ಸಾಹೇಬ್ರ.
ಯಪ್ಪ ಹಂಗ ನೋಡ್ಬ್ಯಾಡ ಓ ಮಾರಯ್ಯ, ಸ್ವಲ್ಪ ಆರಾಮಿರ. ಅಟ್ರ ರೌದ್ರಾವತಾರ ಬಂದು ಕುಂಡು ಬ್ಯಾಡ.
ಸಾಹೇಬ್ರ
ಸುಮ್ಮನಲ್ಲ ಮಗ.
ನಮಸ್ಕಾರ ಸಾಹೇಬ್ರ. ಸಾಹೇಬ್ರ ಏನಾತ್ರಿ
ಲೇ ಮೈಗ್ಯಾನ ಮಗನ, ಅವನಿನ್ನ ನೀರು ಕುಡಿತೇನೆ ಅಂತ ಕೇಳಿದ್ದ ಮಗನ. ಎದಕ ಬೇಕಾಗಿತ್ತಿಲ್ಲ ನಿನಗ ಮಗನ? ಇದನ್ನ ಕೇಳಿ ನಮ್ಮನ್ನ ಈ ಪರಿಸ್ಥಿತಿ ಮಾಡೋದು.
ಸಾಹೇಬ್ರ?
ಯವ್ವ, ನಾ ಮೊದಲ ಪೊಲೀಸ್ ನೌಕರಿಗೆ ಒಲ್ಲೆ ಅಂತ ಹೇಳಿದ್ನೆಲೋ ಯವ್ವ. ಇಂಥ ಕೈದಿಗಳು ಕಣ್ಸಿತ್ರ ಒದಿಸ್ಕೊಳ್ಳೋ ಪರಿಸ್ಥಿತಿ ಬಂತೇನೋ ಯವ್ವ. ಲೇ ಇವಳು ಇದ್ದ ಜಗದಾಗ ನೋಡಲೇ.
ಸಾಹೇಬ್ರ ಒಂದಿಟ್ಟ ಹಿಡ್ಕರಿಲ್ಲ ಅವನ.
ಐ
ಏನ್ರಿ ಅಪ್ಪ ಇದು ಆ ನಮೂನಿ ಆಗೈತ್ರಿ ಇಲ್ಲ ಕಡಿಲೆ ಒಂದು ಕಡಿಯ.
ಯಾಕಲ್ಲ ಏನು ಅಯ್ಯೋ ಅಯ್ಯೋ ಅಯ್ಯೋ.
ನಮಗೆ ಒಂದು ಕೆಲಸ
ಅಲ್ಲಲ್ಲಿ ಕಟ್ಟಿ ಬಡಿಯಾಕ ಎಷ್ಟು ದಿವಸ ಆತಲ್ಲ ಇವ.
ಅಲ್ಲ, 4 ದಿವಸ ಆಯ್ತು ಬಡಿಯಾಕ. ಎಲ್ಲಿ ಬೇಕಲ್ಲಿ ಅವನ ಕಾಲಿಗೆ ಬೈಟಿಗೆ ಗುಡಿ ಎಲ್ಲದಕ್ಕೂ ಸುಟ್ಟಿವು. ಕಬ್ಬಿನ ಚಳಿ ತಗೊಂಡು ಎಲ್ಲಿ ಬೇಕಾದ್ರೆ ಕರಿ ಕೊಟ್ಟಿವು. ಆ ಇವನು ಹೆಂಗ ಬಡದ್ರು ಇವ ಹಾನು ಅನ್ನವಲ್ಲ, ಹೂನು ಅನ್ನವಲ್ಲ, ಇವ ಮನುಷ್ಯರ ಹೌದು ಅಲ್ಲ ಅಂತಾನ.
ಮನುಷ್ಯ ಅಲ್ಲ ಮತ್ತ ದೇವ್ರಲೇವ?
ದೆವ್ವ ಅಲ್ಲದೆ ದೆವ್ವ ಬಡದವ್ರನ್ನ ಎಡಗಾಲನ ಕಾಲು ಬರಿ ತಗೊಂಡು ತೆತ್ತಿ ಸುಳಿಗೆ ಬಡದ್ರ ಹಿಡದ ದೆವ್ವ ಬಿಟ್ಟೊಕ್ಕತೆ. ಇವನು ಬಡಿಯಾಕತ್ತಿ 4 ದಿವಸ ಆತೆ. ಏನ್ ಹಾನು ಅನ್ನೋದಿಲ್ಲ, ಇವ್ ಹುಣು ಅನ್ನೋದಿಲ್ಲ, ಇವ್ ಮನುಷ್ಯನೂ ಅಲ್ಲ, ಇವ್ ದೆವ್ವನ ಅಲ್ಲ,
ಮನುಷ್ಯನೂ ಅಲ್ಲ ದೇವ್ನು ಅಲ್ಲ.
ದೆವ್ವನ ಅಲ್ಲ.
ಮನುಷ್ಯನೂ ಅಲ್ಲ ದೇವ್ನು ಅಲ್ಲ. ಲೇ ಇವ ಬಾಂದ್ರಿಕ ಬೇಟಾಲೇ ಇವ.
ಇದೆಂತಂದ್ರೆ ಏನ
ಬಾಂದ್ರಿಕ ಬೇಟ ಅಂತಾರೆ ಮಂಗ್ಯಾನ ಮಗ ಇದ್ದಂಗ ಕಾಣಿಸ್ತಾನ ನೋಡ್ಲಿ.
ಹೌದು ನೋಡಲೆ, ಈ ಮಾತು ಖರೆ.
ಯಾಕ್ಲೆ ಹೆಂಗ?
ಯಾಕಂದ್ರ ಆ ಮುದುಕಿ ಐತಲ್ಲ, ಅಲ್ಲಿ ಕುತ್ಕೊಂಡ ಹಗಲೆಲ್ಲ ಅದು ತುಳಸಿಗೇರಿ ಹಣಮಪ್ಪ ತುಳಸಿಗೇರಿ ಹಣಮಪ್ಪ ಅನ್ನಕತ್ತಿತ್ತದ.
ಹಾ ಹಾ
ಆ ತುಳಸಿಗೇರಿ ಹಣಮಪ್ಪನ ವರದಿಂದ ಹುಟ್ಟಿದಾಮ
ಹಾ
ಇವನ ನಾವ ಏನು ಬಡದ್ರು ಆಗು ಮಾತಲ್ಲ. ಆ ಒಂದು ಕೆಲಸ ಮಾಡೋಣಂತ, ಒಂದು ಸ್ವಲ್ಪ ಅವನು ಬಿಚ್ಚಿ ನೋಡೋಣ ಅಲ್ಲ, ಹಂಗ ಮಜಾ.
ಏನ ಬೀಚ್ ನೋಡ ಮಗನ, ಬೀಜದ ಹೋರಿ ಹೊರಗೆ ಬಿಟ್ಟಂಗಕ್ಕ ಚಲೋ ಬೇಡ್ಕೊಂಡು ಹಡತಾಳೋ ಯಪ್ಪ ಈಕಿ ಉಣ್ಣ ಮಗನ.
ಹ
ರಾವಣನ ಲಂಕಾದಾಗ ಹನುಮಂತು ಹಾಕಂಗ ಅಕ್ಕತೆ. ಏನ್ ಮಾಡ್ತಿ ಮಂಗ್ಯಾನ ಮಗನ?
ಏ ಬೇಡ,
ಬಾ ಮಕ್ಕಳು, ಇನ್ನೊಂದ್ ಸ್ವಲ್ಪ ನಿನ್ ರಾತ್ರಿ ಸಾಕಾಗೈತಿ ನನಗೆ ಡ್ಯೂಟಿ ಮಾಡಿ.
ಸಾಹೇಬ್ರು ಬರ್ತಾರೆ, ಡ್ಯೂಟಿ ಮಾಡಿ ಪಟ್ಟ.
ಆಯ್ತ್. ಏ ಹಂಗ್ಯಾಕ್ ಬರ್ಕೊಂಡೈತಿ ಮರಯ್ಯ?
ಮನಸ್ಸು ಬಿದ್ದಿತ್ತು ನನಗ.
ಮಕ್ಕಳದು ತಡ ಇಲ್ಲ, ಅವನವನು ಕನಸು ಬಿತ್ತ.
ಹ್ಞೂ
ಲೇ, ಏನಂತರ ಬಿತ್ತು ಹೇಳಲಿ ಕನಸ?
ಮಾರಾಯ, ನಮ್ಮ ಚೇರಿ ಕೇಟಿಲ್ಲ ಒಂದೇತು.
ದೊಡ್ಡ ಗೇಟ.
ಹ್ಞೂ ಹ್ಞೂ ಆ ಗೇಟಿನ ಮ್ಯಾಗ ಒಬ್ಬಾಕಿ ದೊಡ್ಡ ಹೆಣ್ಮಗಳ ಆ ಕಡೆ ಒಂದು ಕಾಲ ಈ ಕಡೆ ಒಂದು ಕಾಲ ಇಟ್ಕೊಂಡು ಕುಂತಿದ್ದ.
ಯಾವ ನಮೂನೆ ಇರ್ಬೇಕಲ್ಲ ಹೆಣ್ಣದ ಆ ಗೇಟಿನ ಮ್ಯಾಲ ಅತ್ಲಾಗ ಒಂದು ಇತ್ಲಾಗ ಒಂದು ಕಾಲ ಮುಂದ
ಹ್ಞೂ ಹ್ಞೂ ಆಕಿ ತೋಪ ಸೆರಗಿನ ಸೀರೆ ಬಿಟ್ಟಿದ್ದ. ಆಕಿ ಮೈ ತುಂಬ ಕಟ್ಟಿ ಬಿಟ್ಟಂಗ ಕೂದಲಿತ್ತು. ಆಕಿ ಮೂಗಿನ ಮ್ಯಾಗ ಕುಂತ ನನ ಎರಡು ಕಿವಿಲೆ ಪಟ ಪಟ ಬರ್ಕೊಂತ ನನಗ ಸೊನ್ನೆ ಮಾಡಿ ಬಾ ಬಾ ಅಂತ ಕರಿಯಾಕತ್ತಿದ್ದಳು.
ಆ ಪಾದಿನಿ
ಇಲ್ಲ ಮರಯ್ಯ, ಧೈರ್ಯ ಮಾಡಿ ಯಾರು ನೀ?
ಏನಂದ್ರ ಕೆಳಗ
ನಾನು ಅಂಜನವ್ವ, ನಮ್ಮ ಹುಡುಗೊಂದು ಗಲಾಟೆ ನಡೆಸೈತಿ, ಎರಡು ಬಿಲ್ಲಿ ಕೊಡ್ತೇನು ಬೆಲ್ಲ ತಂದು ಕೊಡು ಅಂದ್ರು.
ಏನು ಮಾಡಿದ್ದೆ ನೀವಾಗ?
ನಾನು ಬೆಲ್ಲ ಕೊಡಾಕಂತ ಹೊಟ್ಟಿದ್ದೆ.
ಮುಂದ
ಒಟ್ರಾಗ ಯಾಕಡೆಯಿಂದ ಒಂದು ಮಂಗ್ಯ ಜಿಗದು ಬಂದ, ನನ್ನ ಕಣ್ಣ ಕಾರ ಒಗದ ಹೋಗಿ ಲಕ್ಷ್ಮಣ ಮೇಲೆ ಕೂತ್ ನೋಡಿ.
ಮಂಗ್ಯಾನ ಮಗನ, ಮಂಗ್ಯಾನ ಮಗನ, ನೀ ಯಾವಾಗ ಇರ್ತಿ ಮಕ್ಕಳಿಗಿಂತ ಮೊದಲ ನೀನ್ ಹೆಂಡತಿ ಹೆಂಡತಿ ಕಂತ ಕನ್ವರ್ಸಿರ್ತೀಯಲ್ಲ ಮರಾಯ, ಕನಸಿನಾಗ ನೀನ್ ಹೆಂಡತಿ ಬಂದಲ್ಲಿ.
ಯಾಕಲೆ?
ಏ ತೋಪ್ ಸರಿಗಿನ ಸೀರೆ ಉಟ್ಟಲ್ಲ ಈಗ ಮಂಗ್ಯ ಅಂತಿ ನಿನ್ನ ಕಣ್ಣ ಖಾರ ಉಗ್ಗೆ ಅವನ ಹೆಗಲ್ ಮೇಲೆ ಕೂತತಿ.
ಹೌದ, ಹ ಒಳಗ ಕುಂತ.
ಈಗ ಆಯ್ತು ಒಬ್ಬಾಕಿದ ಮುಂದೆ ಏನ್ ಮಾಡ್ತಾವ ನೋಡುನು.
ಹ ಹ
ಪಟ್ನ ಮಕ್ಕಳು ಹೇಳ್ತಾನ.
ಇವತ್ತು ಆರಾಮಿದ್ರಿಪ್ಪ.
ಯಾವ ಯಾವ ಸುಮ್ಮನೆ
ಸೀರ್ಯಾಗ ಬಾಳ ಚಂದ ಕಾಣಕತ್ತಾಳೆ.
ಏ ಬೇಕು ನನ್ನ ಮಕ್ಕಳ ಹೇಳ್ತಾರೇನು ಒತ್ತಿಗೆ ಬೇಕು? ಏ ಬೇಜವಾಬ್ದಾರಿ ನನ್ನ ಮಕ್ಕಳ, ಆರಾಮ ಮಾಡಂದ್ರೆ ಮಲಗಿದ್ದೀರಾ?
Yes sir,
ಇಲ್ಲ ಸರ, ಅವನ ಹೆಂಡತಿ ಬಂದಿರ್ರಿ ಕನಸಿನ.
ಓ ಅವೇಕಿ ನನ್ನ ಮಕ್ಕಳ, ಏನಂತಾರ ತುಡುಗು ನನ್ನ ಮಗ ಲಕ್ಷ್ಮ್ಯ?
yes sir.
ಯಾರ್ಲೇ ತುಡುಗ? ನೀನ್ ತುಡುಗ, ನಿನಗೆ ಸಂಬಳ ಕೊಡು ಸರ್ಕಾರ ತುಡುಗ. ನನ್ನ ಮಕ್ಕಳು ಬಟ್ಟಿಗೆ ಬಟ್ಟಿ, ಚಕ್ಕ ಬಟ್ಟಿ, ಮಹಾ ಬಟ್ಟಿ ತಿಂದು ಬಡವರ ರಕ್ತ ಮಣ್ಣು ಕಲಿಸಿ ಮನೆ ಕಟ್ಕೊಂಡು ಮಗ ಬಂದ ಮದ್ದಾನಿಂಗ ದರ್ಪ ದಬ್ಬಾಳಿಕೆ ನಡೆಸುವವರ ಹೇಗೆ ತುಳಿದು ಎದೆ ಸರಿಸಿ ಅಡ್ಡಾಡುವ ಈ ಸಿಂಧೂರ್ ಲಕ್ಷ್ಮಣಗ ತುಡುಗ ಅಂತ ಲೆಕ್ಕ.
ಎದಿ ಚಟಿಸ್ಕೊಂಡ ತಿರುಗಿ ಮಗನ ಎದಿ ನಿನಗೆ ಎದಾನ ಕೀಳು ಸಟ್ಲಾಗುವ ಕಲ್ಲಿನ ಓದಿತಾನ ಮಗನ. ಸಪ್ತ ಕೆಲಸ ಇದೆ.
ಈ ನಿನ್ನ ಕಟಕತನದ ಬಲವಾದರೂ ಎಷ್ಟಿದೆ ಕಂಡೇ ಬಿಡ್ತೀನಿ. ಎಂದು ಗಲ್ಲಿಗೇರಿದ ಅಂದು ಗಂಡು ಬಲಿ ಸಂಗೊಳ್ಳಿಯ ಹುಲಿ ಸೂರರಾಯಣ್ಣ. ನೀವು ಸುರಿಸಿದ ಲಾಠಿ ಏಟಿಗೆ ಬಗ್ಗದೆ ಹೆಚ್ಚು ಕರೆದ ಮುರಿದು ಬಿದ್ದ ಪಂಜಾಬಿನ ಸಿಂಹ ಲಾಲಾ ಲಜಪತರಾಯ. ತಾಯಿಗಾಗಿ ತಲೆ ಕೊಡುವೆನೆಂದು ತನ್ನ ತಾಯಿ ಭಾರತ ಮಾತೆಗೆ ತನ್ನ ತಲೆಯನ್ನು ಅರ್ಪಿಸಿದ ತಾಯಿ ಭಾರತಾಂಬೆಯ ವೀರ ಮಗ ಭಗತ್ ಸಿಂಗ್. ನಿಮ್ಮ ದರ್ಪ ದಬ್ಬಾಳಿಕೆಗೆ ಸರ್ಪದಂತೆ ಹೆಣಗೆದು ನಿಂತ ನಾನಾದರೂ ಒಂದು ಅಷ್ಟೇ. ಏ ನಿನ್ನ ಸಾವಿನ ಬೆದರಿಕೆಯನ್ನ ನನ್ನ ಕಾಯ್ಪಾಗಿದೆ ಘಟಕ. ಕಾಲ ಭಯಬಿಟ್ಟು ನಿರ್ಭಯನು ಬ್ಯಾಡ.
ಹಂಗಂದ್ರ ಬರು ಮುಂದೆ ನಿನ್ನ ಹೆಂಡತಿಗೆ ಹೇಳಿ ಬಂದಂಗ ಕಾಣ್ತೈತಿ. ನನ್ನ ದಾರಿ ನೀನು ಕಾಯ್ಬೇಡ ಅಂತ.
ನೀನ ನೀನ್ ಹೇಳ್ತಿ ಹೇಳಿ ಬಂದ್ರೆ ಮುಗಿದು ಹೋತ್ಲೆ. ಏ ಮಗನ, ಆ ಮಾತು ನನಗೆ ಯಾಕೆ ಹೇಳ್ತಲೇ ಘಟಕ?
ಎದಿ ನಿನ್ನ ಎದಾನ ಕೀಲು ಸಟ್ಲಾಗುವವರೆಗೂ
ಏ ಘಟಕ, ನೀನ್ ಎಷ್ಟು ಹೊಡೆದ್ರು ನಿನ್ನ ಬಾರ್ಕೋಲ ಹರಿದು ಹೋಗ್ತತ್ ಹೊರತಾಗಿ ನೀನು ಹೊರತಕ್ಕಂತ ಕಣ್ಣೀರ್ ಹಾಕಿದ್ರ ಈ ರುಂಡ ತೆಗೆದಲ್ಲೇ ಮಗನ.
ಎದಿ ಸೆಟ್ ಕೆಟ್ಟಗನ್ನಿಲ್ಲಿ ನೋಡಿ ಹೆದರ್ಸಕ ನನ್ನ ಮೂರ್ ಗೌಡ ಕುಲಕರ್ಣಿ ಅಂತ ಹೇಳ್ದೇನಲೇ ಲಕ್ಷ್ಮಣ. ಘಟಕ್ ಹೋಗ್ತಾರಂದ್ರ ಇಡೀ ಮುಂಬೈ ಸರ್ಕಾರ ಗರ ಗರ ನಡ್ತೈತೆ.
ಅದು ನನಗೆ ಸಂತೋಷ ಆಗ್ತತಿ. ನೀನ್ ಯಾರು, ಎಲ್ಲಿ ಹುಟ್ಟಿದೆ ಅನ್ನೋ ತಿಳ್ಕೊ ಮೊದಲು. ನಮ್ಮ ನೆಲ ನಮ್ ಜನ ನಾವೆಲ್ಲ ಒಂದನ್ನು ತಿಳ್ಕೊಲಾರ್ದ ಇಂಗ್ಲಿಷ್ ಸರ್ಕಾರದ ಗುಲಾಮನಾಗಿ ನಿಂತ ಘಟಕ ನೀನು.
ಏ ಬೇಡ ನನ್ನ ಮಗನ, ನನಗೆ ಹೊಟ್ಟೆಗೆ ಅನ್ನ, ಮೈಗೆ ಬಟ್ಟೆ, ಕೈ ತುಂಬ ಸಂಬಳ ಕೊಟ್ಟು ಸಲವು ನನ್ನ ಇಂಗ್ಲಿಷ್ ಸರ್ಕಾರಕ್ಕೆ ತಗೊಳ್ತೀಯ ಮಗನ?
ನಮ್ಮ ದೇಶದ ಜನ ಯಾಕೆ ಹುಟ್ಟಾಕ್ ಹೋಗಿದ್ರೆ ಹಲಕಟ್ಟ ಸುಳ ಮಗನ. ಇನ್ನು ಹೊಟ್ಟಿಗೆ ಹಿಟ್ಟು, ಮೈ ತುಂಬ ಬಟ್ಟೆ, ಕೈ ತುಂಬ ಸಂಬಳ ಕೊಡ್ಸಲ್ತು ಇಂಗ್ಲಿಷ್ ಸರ್ಕಾರ. ಬರುವಾಗ ಅವ್ರೇನ ಅವ್ರ ಅಪ್ಪನ ಮದುವೆ ನಮ್ಮ ದೇಶಕ್ಕೆ ಬಂದ್ರಲ್ಲಿ ನಮ್ದ ನಮಗ್ ಕೊಟ್ಟು ಕೆರೆ ನೀರು ಕೆರೆ ಚೆಲ್ಲಿ ಹೊಲ ಪಡ್ಕೊಂಡು ಇದನ್ನು ನಮ್ಮ ಜನ ಎಲ್ಲಿವರೆಗೆ ತಿಳ್ಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ನಾಡ ತಾಯಿಗೆ ಬಿಡುಗಡೆ ಅವ್ರ ಕೈಯಲ್ಲಿ.
ತಾಯಿ ಹಾದಿ ಹಿಡದಿ ಅಂದ್ರ ನಿನ್ನ ತಲೆ ಹೋಗತ್ತ ಮಗನ.
ಅವನು ಸೇವೆ ಮುಡ್ತೀನಿ ಅಂತೀನಿ. ತುಳಸಿ ಗೇರಪ್ಪನ ಸೇವಾ ಇಂದಿಗೆ ಮುಗಿತೀವಿ ಅಂತೀನಿ. ನನ್ನ ಹಳದಿ ನರ್ಸೋನ್ ಹೊಟ್ಟಿ ಸಣ್ಣಗಾತಂತಲ್ಲೇ ಮಗನ.
ಈ ಮೂದಿ ನಾಯಿ ಒಟ್ಟು ತನ್ನಗಾಗುತ್ತಾ? APC ಎಳ್ಕೊಂಬ ಇಲ್ಲ ಅವಳನ್ನ.
Yes sir, yes sir.
ಅವಳ ಎದುರಿಗೆ ಅವಳಿಗೆ ಶಿಕ್ಷೆ ಕೊಡೋಣ.
ಹೌದು.
ನೋಡಲೇ ಲಕ್ಷ್ಮಣ, ಕಣ್ತುಂಬ ನೋಡು ನಿನ್ನ.
ಏ ಕಟಕ, ನನ್ನ ತಾಯಿ ಬೆನ್ನ ಬೂಟ್ಗಾಲಿಟ್ಟ ಮಗನ, ನಿನ್ನ ತಲೆ ಮೇಲೆ ಕಾಲಿಟ್ಟು ಮೆಟ್ಟಿಲ್ಲುವಂತ ಶಕ್ತಿಯನ್ನ ಆ ತುಳಸಿ ಗೆರಪ್ಪನ ಕೊಟ್ಟಲ್ಲೇ. ಏ ಮಗನ, ಯವ್ವಾ ನರಸವ್ವ, ಯಪ್ಪ ತುಳಸಿ ಗೆರಪ್ಪ, ಜೈ ಬಜರಂಗ್ ಬಲಿ. ಯವ್ವ ಯಪ್ಪ ತುಳಸಿಗೇರಪ್ಪ. ಬರ್ಲೇ ಅಂದಿರ ಕಾಳಿ ಪೂಜಾಕಿ ಟಗರ್ ಕಡ್ದಂಗ ಈ ಕಟಕನ ಕೆಡದು ಬಿಡೋಣ. ಸಿಂಧೂರು ಪ್ಯಾರು ಮಾಡಿದ ವೀರನ ಜತ್ತ ಜೈಲ್ನಾಗ ಬರ್ದ ಹೋಗೋಣ. ನರ್ಸ್ಯಾ ಹಾಕ್ಲಿ.
ನೀನೇನಾದ್ರೂ ಅವ್ರ ಮೇಲೆ ಕೈ ಮಾಡಿದ್ಯಾ ಅಂದ್ರ ನಿನಗೆ ನನ್ನ ಆಣೆ ಆಗೈತಿ. ಅವ್ರು ಮಾಡಿದ ಪಾಪನ ಅವರು ಅನುಭವಿಸ್ಲಿ, ಹಾಳಾಗಿ ಹೋಗ್ಲಿ, ಬಿಟ್ಟು ಬಿಡ್ಲಿ ಅವ್ನ.
ನೀ ಸುಮ್ಮನೆ ಇರತ್ತಿ.
ಕತ್ತಿ ಮೇಲೆ ಕುಂದ್ರಿಸಿ ತಲೆ ಬೋಳಿಸಿ ಮೆರವಣಿಗೆ ಮಾಡ್ತೇವಿ.
ನರ್ಸ್ಯಾ ಸಾಬ್ಯಾ ಗೋಪಾಲಿ, ಯಾರೇನು ಮಾಡಬೇಡಿ. ಹೌ ಆನಿ ಇಟ್ಟಾಳ ನೋಡ್ಲಿ ಕಟಕ ನನ್ನ ತಾಯಿ ಗುಣಾನ. ನರ್ಸ ಊರಿಗೆ ಹೋಗಿದ್ದೇವ್ರು ಸೀದಾ ಇಲ್ಲಿಗೆ ಬಂದಿವಿ. ತಂಗಿ ದುಂಡ ವ್ಯಾಪಕ.
ಮಾವ, ಈ ಕೆಟ್ಟ ಸುದ್ದಿ ಕಿವಿಗೆ ಬಿದ್ದುಕೊಳ್ಳಿ ಮನಸ್ಸು ಸರಿ ಉಳಿಲಿಲ್ಲ. ನಾವೆಲ್ಲರೂ ಸೀದಾ ಇಲ್ಲಿಗೆ ಬಂದ್ವಿ ಮಾವ.
ಹೌದಾ? ನೋಡ್ರಿ, ಇಲ್ಲೇ ಬಹಳ ನಿಲ್ಬಾರ್ದು. ಏ ನಡ್ರಿ ಹೋಗೋಣ. ಯವ್ವ ನಡಿಯವ್ವ.
ಏ
ಕಟಕ. ಕಡೆಯದಾಗಿ ನಿನಗೊಂದು ಮಾತು ಹೇಳಿ ಹೋಗ್ತೀನಿ, ನೆನಪಿನಾಗಿಟ್ಕೋ. ನನ್ನ ಬಾಲ್ಯದಾಗ ದೇವರು ಏನು ಕಷ್ಟ ದುಃಖ ಕೊಡಬೇಕು ಅದನ್ನೆಲ್ಲ ಕೊಟ್ಟ ಬಿಟ್ಟ. ಆದ್ರೆ ನನ್ನ ದುಃಖಲ್ಲ, ಎದ್ರ ಮೇಲೂ ಆಸೆ ಇಲ್ಲ. ನೀನ್ ಮಾತ್ರ ಇಲ್ಲಿಯವರೆಗೆ ಆದದ್ದನ್ನು ಮರೆತು ಧರ್ಮದಿಂದ ನಡಿ, ನಾಡಿಗಾಗಿ ದುಡಿ. ನಾನೇನಾದ್ರೂ ಕಟಕ ಫೌಜ್ದಾರ ಅನ್ನೋ ಹಮ್ಮಿನಿಂದ ನಾಟಕ ಬಿದ್ದು ನೀ ಏನಾದ್ರೂ ನನ್ನ ಸುದ್ದಿಗೆ ಬಂದೆ ಅಂದ್ರ ಅಲ್ಲ, ನಿನ್ನ ಚಂದ ಕಡಿದು ಸತ್ತದ ಬಾಗಲಿ ಕಟ್ಟಿ ಬಿಡ್ತಾವ ಮಗನ.
ಏ ಬರ್ತಾವ್ರೆ, ಬರ್ರ ಹೋಗೋಣ.
ಸಾಹೇಬ್ರ, ನೀವು ನಿಜವಾಗ್ಲೂ ಖಡಕ್ ಇನ್ಸ್ಪೆಕ್ಟರ್ ಆಗಿದ್ರ
ನಿಮ್ಮನ್ನ ನೋಡಿ ಮುಂಬೈ ಸರ್ಕಾರ ಗಡ ಗಡ ನಡುಗೋದ ಖರೆ ಅಂದ್ರ
ಈ ಕಟ್ಟಿದ ಸರಪಣಿ ಹೊಸದಲ್ಲ, ನಾವು ಉಸ್ತೇವು.
ನಾವು ಬಿಚ್ಚಿಸ್ಕೊಂಡ್ ಬಂದ್ಬಿಡು.
ಅಯ್ಯೋ ಅಯ್ಯೋ.